ಕನ್ನಡ ಜಾಣ ಜಾಣೆ ನಮಸ್ಕಾರ. ನನ್ನ ಸ್ನೇಹಿತ ಒಬ್ಬರು ಒಂದು ವಿಡಿಯೋ ಕಳಿಸಿದರು. ವಿಡಿಯೋ ಕಳಿಸ್ಬಿಟ್ಟು ಮೆಸೇಜ್ ಹಾಕಿದ್ರು, ದಯವಿಟ್ಟು ಇದು ನೋಡಿ ಸರ್, ನೋಡಿಬಿಟ್ಟು ಇದ್ರ ಬಗ್ಗೆ ಮಾತಾಡಿ, ಒಂದು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ನಾನು ಯಾರಾದರೂ ಆ ಥರ ಹೇಳಿದರೆ ನಾನು ಮಾತಾಡೋಕ್ಕೆ ಹೋಗಲ್ಲ, ವಿಡಿಯೋ ಮಾಡಲ್ಲ ನಾನು. ಕಾರಣ ನಮಗೆ ಸ್ಪಷ್ಟತೆ ಇರಬೇಕದು, ನಮಗೆ ಮನವರಿಕೆ ಆಗಬೇಕು. ಹಂಗಿದ್ರೆ ಮಾತ್ರ ನಾನು ಮಾತಾಡ್ತೀನಿ. ಇಲ್ಲಾಂದರೆ ಅದು ತುಂಬ ಕೃತಕವಾಗಿರ್ತವೆ, ಸಹಜತೆಯ ಮಾತುಗಳು ಕಳ್ಕೊಂಬಿಡುತ್ತೆ. ಆ ಕಾರಣಕ್ಕೆ ನಾನು ಮಾತಾಡಲ್ಲ. ಕೊನೆಗೆ ಫೋನ್ ಮಾಡಿ ಕೇಳಿದರು, ಸರ್ ದಯವಿಟ್ಟು ಕುತೂಹಲಕ್ಕೋಸ್ಕರ ನೋಡಿ, ಆಮೇಲೆ ನಿಮ್ಮಿಷ್ಟ ಅಂತ. ನೋಡಿದರೆ ಲಾಯರ್ ಜಗದೀಶ್ ಅವರು ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಹೆಣ್ಮಗಳ ಬಗ್ಗೆ ಮಾತಾಡ್ತಾರೆ. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಪ್ಲೇ ಮಾಡ್ತಾರೆ, ಹೆಣ್ಮಗಳ ವಿಡಿಯೋನ. ಆಕೆ ಜಗದೀಶ್ ಅವ್ರನ್ನ ತುಂಬ ತುಚ್ಛವಾಗಿ ಹೀನಾಮಾನವಾಗಿ ಮಾತಾಡ್ತಾಯಿದೆ. ಅವ್ರ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ತುಂಬ ಕೆಟ್ಟದಾಗಿ ಅವ್ರನ್ನ ಟೀಕೆ ಮಾಡ್ತಾಯಿದೆ. ಅಷ್ಟೇ ಅಲ್ಲ, ಆಕೆಯ ಮಾತುಗಳು ನೋಡಿದರೆ ಯಾವನೊಬ್ಬ ಪುಡಾರಿಗೆ ಬಕೆಟ್ ಹಿಡಿಯೋ ಥರ, ಯಾವನೊಬ್ಬ ರಾಜಕಾರಣಿ ಪುಡಾರಿಗೆ ಬಕೆಟ್ ಹಿಡಿಯೋ ಥರ, ಬಟ್ಟಂಗಿಗಳ ಥರ ಮಾತಾಡ್ತಾಯಿದೆ. ಕೆಲವ್ರಿಗೊಂದು ಈ ತೆವಲುಗಳಿರ್ತವೆ, ತಮ್ಮ ಲೀಡರು ಗಮನಿಸ್ಲಿ, ನಮ್ಮನ್ನು ಗುರುತಿಸ್ಲಿ ಅಂತ ಅಲ್ಲೆಲ್ಲೋ ಇದ್ದಾಗ ಅವ್ರ ಗಮನ ಸೆಳೆಯೋಕ್ಕೋಸ್ಕರ ಇಲ್ಲದೇ ಇರೋ ಚೆಂಗಿ ಬಿಂಗಿ ಆಟ ಆಡೋದು, ಕೋತಿ ಚೇಷ್ಟೆ ಮಾಡೋದು, ಒಳ್ಳೆ ದೆವ್ವ ಮೈಮೇಲೆ ಬಂದಂಗೆ ಆಡೋದು, ಇವೆಲ್ಲ ಮಾಡ್ತಾಯಿರ್ತಾರೆ. ಈ ಹೆಂಗಸು ಅದೇ ಕೇಸು, ಅದೇ ಥರ ಇದೆ, ಒಳ್ಳೆ ಪುಡಾರಿ ಥರ ಬಕೆಟ್ ರೀತಿಯಲ್ಲಿ ಈಕೆ ಮಾತಾಡ್ತಾಯಿದೆ. ಯಾಕಪ್ಪ ಜಗದೀಶನ್ ಇಷ್ಟೊಂದು ಸಿಟ್ಟು ಬಂದಿದೆ ಜಗದೀಶ್ ಮೇಲೆ ಅಂದರೆ, ಇಷ್ಟೇ ತನ್ನ ಲೀಡ್ರನ್ನ ಜಗದೀಶ್ ಟೀಕೆ ಮಾಡಿರಂತ. ಯಾರು ಇವ್ರ ಲೀಡ್ರು ಅಂದರೆ ಜಮೀರ್ ಅಹಮದ್. ಜಮೀರ್ ಅಹಮದ್ ಅವ್ರನ್ನ ಲಾಯರ್ ಜಗದೀಶ್ ಅವರು ಆತನ ರಾಜಕೀಯ ಮತ್ತು ಮುಖವಾಡಗಳು, ಆತನ ಮಾತಾಡೋದೇ ಬೇರೆ ಮತ್ತು ಒಳಗಡೆ ಸಂಬಂಧಗಳು ಯಾವ ಕೋಮುವಾದ ಮತ್ತೊಂದು ಮಗದಂತ ಟೀಕೆ ಮಾಡ್ತಾಯಿರ್ತಾರೆ. ಇವತ್ತು ವಿಜೇಂದ್ರನ ಜೊತೆ ಸಂಬಂಧ ಏನು ಗೊತ್ತೇನ್ರಿ ಇವ್ರಿಗೆ? ವಿಜೇಂದ್ರ ಗುರು ರೀ, ರಾಜಕೀಯ ಗುರು ಇವರು. ಯಾಕೆ ಅಂತ ಹೇಳ್ತೀನಿ ನಾನು, ನಾನು ಹೇಳ್ತಾ ಹೋಗ್ತೀನಿ ನಾನು. ಅದರಿಂದ ಕೊನೆವರೆಗೆ ನೋಡಿ ವಿಡಿಯೋನ, ತುಂಬ ಕುತೂಹಲವಾಗಿರುತ್ತೆ. ಇದೆಲ್ಲ ಇಟ್ಕೊಂಡು ಜಗದೀಶ್ ಅವರು ವಸ್ತುನಿಷ್ಠ ಟೀಕೆ ಮಾಡಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಒಬ್ಬ ಪ್ರಜ್ಞಾವಂತ ಅಂದರೆ, ಸ್ವಸ್ಥ ಸಮಾಜ ಅಂದರೆ ರಾಜಕಾರಣಿಗಳನ್ನು, ಅಧಿಕಾರಶಾಹಿಯನ್ನು, ಪ್ರಭುತ್ವವನ್ನು ಮುಲಾಜಿಲ್ದಲೇ ಅವ್ರು ಮಾಡೋ ಹಲ್ಕಟ್ಟು ಕೆಲಸಗಳನ್ನು ಟೀಕೆ ಮಾಡಲೇಬೇಕು, ಎತ್ತಿ ಹೇಳಲೇಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಅದು ಗಡ್ಸಿರಲ್ಲ. ಇವತ್ತು ಜಗದೀಶ್ ಒಬ್ಬರೊಂದು ರೀತಿ ಇರುತ್ತೆ, ನಂದೊಂದು ರೀತಿ, ಜಗದೀಶ್ ಒಂದು ರೀತಿ, ಶಿವಸುಂದರ್ ಸರ್ದೊಂದು ರೀತಿ, ಒಬ್ಬರೊಂದು ರೀತಿ ಇರುತ್ತೆ. ಆದರೆ ಒಟ್ಟಾರೆ ಯಾವನಿಗೂ ಕೇರ್ ಮಾಡ್ದಲೆ ಅವು ಅಧಿಕಾರಿಗಳಾಗಿರಲಿ, ರಾಜಕಾರಣಿಗಳಾಗಿರಲಿ, ಒಂದು ರೀತಿಯಲ್ಲಿ ಬಂಡೆ ಥರ ನಿಂತ್ಕೊಂಡು ಮಾತಾಡೋಕ್ಕೂ ಧೈರ್ಯ ಬೇಕು. ಜಗದೀಶ್ ಆ ವಿಚಾರದಲ್ಲಿ ಭಾಳ ನಮ್ಮೆಲ್ಲರಿಗಿಂತ ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾವ್ರೆ. ಹಲವಾರು IAS, IPS ಆಫೀಸರ್ಗಳ ಬಗ್ಗೆ ಮಾತಾಡಿದರೆ, ಬೈಲಿಗೆ ಹೇಳಿದ್ರು, ರಾಜಕಾರಣಿಗಳನ್ನ ಕಂಡ ತುಂಡು ಮಾತಾಡ್ತಾ ಮನುಷ್ಯ. ಈ ಅಮ್ಮ ಮಾತಾಡೋದನ್ನ ತಪ್ಪು ಅಂತ ಹೇಳಲ್ಲ. ಇದ್ರ ನಡುವೆ ಅವ್ರು ಯಾಕೆ ಹೆಸರು ಹೇಳ್ತೀನಿ, ಆಕೆನೇ ಹೇಳ್ಕೊಂಡಂಗೆ ಅಫ್ರೀನ್ ಖಾನ್ ಅಂತ, ಅಫ್ರೀನ್ ಖಾನ್ ಅಂತ ಒಬ್ಬ ಮುಸ್ಲಿಂ ಮಹಿಳೆ ಇವರು. ಅವ್ರನ್ನೂ ಯಾರು ಅಂತಲೂ ಹೇಳ್ತೀನಿ ನಾನು ಆಮೇಲೆ. ಇವ್ರಿಗೇನಪ್ಪ ಅಂದರೆ ಜಮೀರನ್ನ ಬೈದ್ಬಿಟ್ಲ.
ಆಯಿತು ತಾಯಿ, ನಿನ್ನ ಸಮರ್ಥನೆ ಮಾಡ್ಕೊಳ್ಳಿ ಇವರು, ನಮಗೇನು ಬೇಜಾರಿಲ್ಲ, ನಮಗೇನೂ ಬೇಜಾರಿಲ್ಲ. ಯಾಕೆಂದರೆ ಇವರಿಗೆ ನಿಮ್ಗಳಿಗೆಲ್ಲ ರಾಜಕೀಯದ ವೈಯಕ್ತಿಕ ರಾಜಕೀಯ ತೆವಲುಗಳಿರ್ತವೆ, ತೀಟೆಗಳಿರ್ತವೆ, ಅದನ್ನು ತೀರಿಸ್ಕೋಬೇಕು, ಅವ್ರನ್ನ ಮೆಚ್ಚಿಸ್ಬೇಕು, ಏನೋ ಆಗಬೇಕು. ಆದರೆ ನೀನು ಯಾರನ್ನ ವಿರುದ್ಧ ಮಾತಾಡ್ತೀಯ ಅಂತ ಸ್ಪಷ್ಟತೆ ನಿನಗಿರಬೇಕು. 100 ಸಲ ಯೋಚನೆ ಮಾಡಬೇಕಾಗಿತ್ತು. ನನಗೆ ವಿಡಿಯೋ ಮಾಡಿ ಅಂತ ಲಿಂಕ್ ಕಳಿಸಿದ್ನಲ್ಲ, ಆತನು ಮುಸ್ಲಿಮೇ. ಆತ ಹೇಳ್ತಾನೆ, ದಯವಿಟ್ಟು ನೀವು ಮಾತಾಡಿ ಸರ್, ನಾವು ಮಾತಾಡೋಕ್ಕಾಗಲ್ಲ, ನಿಮಗೆ ಅಧಿಕಾರ ಎಲ್ಲ ಇದೆ. ಕಾರಣ ಇದುವರೆಗೂ ನೀವೆಲ್ಲ ಮಾಡ್ಕೊಂಬಂದಿದ್ರಲ್ಲ, ಸಮಾಜದ ಅಂಕು ಡೊಂಕುಗಳ ಬಗ್ಗೆ ಮಾತಾಡಿದ್ದು ಹಲವಾರು ಜನ, ತುಂಬ ಜನ ನಮಗೆ ಕಾಮೆಂಟ್ ಹಾಕಾರೇನೋ, ಸಾವಿರ ಕೊಡ್ತಾನು ಇಂತೆಲ್ಲ. ಅದು ಜಗದೀಶ್ ಅವ್ರಿಗೆ ಬೇಜಾರು ಬಂದಿರುತ್ತೆ, ನನ್ನಂತವ್ರಿಗೆ ಬಂದಿರುತ್ತೆ, ಹಲವಾರು ಜನಕ್ಕೆ ಬಂದಿದೆ. ಕಾರಣ ಯಾಕೆ ಅಂದರೆ ಈ ಒಡೆದಾಳುವ ಕೋಮು ಶಕ್ತಿಗಳ ವಿರುದ್ಧ ವಿಷಬೀಜ ಬಿತ್ತುವ ಈ ಅಯೋಗ್ಯರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಧ್ವನಿಯಾಗಿದ್ದಕ್ಕೆ, ಗಟ್ಟಿಯಾಗಿ ನಿಂತು ಮಾತಾಡಿದ್ದಕ್ಕೆ, ಹಲವಾರು ವಿಚಾರಗಳ ಸಮರ್ಥನೆ ಮಾಡಿದ್ದಕ್ಕೆ. ಅದೆಲ್ಲ ಯಾಕೆ ಗೊತ್ತಿಲ್ಲ? ಯಾಕೆ ಗೊತ್ತಿಲ್ಲ? ಲಾಯರ್ ಜಗದೀಶ್ ಮಗನ ಯಾಕೆ ಹೊಡೆದ್ರು? ಯಾಕೆ ಕೊಡೋ ವೈಯಕ್ತಿಕ ವಿಚಾರ ಕೊಡಿದ್ರ? ಯಾಕೆ ಜಮೀರ್ ಮಗನ ಹೊಡಿಲಿಲ್ಲ? ಜಮೀರ್ ಅಹಮದ್ ಖಾನ್ ಮಗನ ಯಾರು ಹೊಡೆದಿದ್ದಾರ? ಪಿಕ್ಚರ್ ಮಾಡ್ಕೊಂಡು ಹೀರೋಯಿನಿ ಸೊಂಟೆ ಇಟ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡಿದ್ದಾರೆ ಅವರೆಲ್ಲ. ಒಬ್ಬ ಖಾದರ್ ಮಕ್ಕಳನ್ನ ಯಾರು ಹೊಡಿತಾರ? ಅಲ್ಲಿ ಉಡುಪಿ, ಧರ್ಮಸ್ಥಳ ಇವ್ರ ಜೊತೆ ಅನ್ಯೂನ್ಯವಾದ ಸಂಬಂಧಗಳಿಟ್ಕೊಂಡು, ಭಾಳ ಅನ್ಯೂನ್ಯವಾದ ಬಾಂಧವ್ಯ ಇಟ್ಕೊಂಡು, ವ್ಯಾಪಾರ ವಹಿವಾಟುಗಳ ವೃದ್ಧಿ ಮಾಡಿಕೊಂಡು ತುಂಬ ತಣ್ಣಗಿದ್ದಾರೆ. ಕರಾವಳಿ ಭಾಗದಲ್ಲಿ ಯಾರ್ಯಾರಿಗೆಲ್ಲ ಕುಮ್ಮಕ್ಕು ಕೊಡಬೇಕು, ಯಾರೇ ಸ್ಪಾನ್ಸರ್ ಮಾಡಬೇಕು ಎಲ್ಲನೂ ಮಾಡ್ಕೊಂಡು ತುಂಬ ಚೆನ್ನಾಗಿದ್ದಾರೆ, ತನುವಾಗಿದ್ದಾರೆ ಅವರೆಲ್ಲ. ಆದರೆ ಇದೇ CAA, NRC ಸಂದರ್ಭ ಇರ್ಬೋದು, ಉರಿಗೌಡ ನಂಜೇಗೌಡ ಗೊತ್ತಲ್ಲ ನಿಮಗೆ, ಕರಾವಳಿ ಭಾಗದಲ್ಲಿ ಆಗಿರೋ ಕೋಮು ದೊಳ್ಳುರಿಯನ್ನು ಇಡೀ ಹಳೆಯ ಮೈಸೂರು ಭಾಗದಲ್ಲಿ ತಂದು ಅದರ ಮಂಡ್ಯದಂಥ ಮಂಡ್ಯಕ್ಕೆ ಹಬ್ಬಿಸಿ ದೊಡ್ಡ ಮಟ್ಟದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಮಾಡಬೇಕು ಅಂತ ಶುರು ಮಾಡಿದಾಗ ಅದನ್ನೆಲ್ಲ ಆರಿಸ್ತಾರೆ. ಇದೇ ಪ್ರಜ್ಞಾವಂತರ್ರಿ. ಅಂದರೆ ಜಗದೀಶ್ ಅಂತ ಮನಸ್ಥಿತಿಯವರು ಅಂತ ನಾನು ಜಗದೀಶ್ನ ನೆಪಕ್ಕೆ ತೊಗೋತಾ ಇದ್ದೀನಿ ಅಂತ ಹಲವಾರು ಜನ ದೊಡ್ಡ ಮಟ್ಟದಲ್ಲಿ. ಮತ್ತು ಕೋಮು ಸೌಹಾರ್ದ ವೇದಿಕೆ, ಅದೇ ಬಾಬಾ ಬುಡನ್ಗಿರಿ ಬೆಂಕಿ ಹಚ್ಚಿದಾರಲ್ಲ, ಕೋಮು ಸೌಹಾರ್ದ ವೇದಿಕೆ ಕಟ್ಕೊಂಡು ಹಲವಾರು ವಿಚಾರಗಳನ್ನ ಯಾರು ಮಾತಾಡಿದರು? ಇದೇ ಜಗದೀಶ್ ಅಂತ ಮನಸ್ಥಿತಿಯವರಲ್ವಾ? ಅದಕ್ಕೆ ಹೇಳಿದ್ದು, ಇಂಥವ್ರ ಬಗ್ಗೆ ನೀವು ಮಾತಾಡುವಾಗ ಸಾವಿರ ಸಲ ಯೋಚನೆ ಮಾಡಬೇಕು, ಬಾಯಿ ಬಂದ ಮಾತಾಡೋದಲ್ಲ. ಈ ಜಮೀರ್ ಹೋಗ್ಬಿಟ್ಟು ವಕ್ಫ್ ವಿಚಾರದಲ್ಲಿ ಎಡಬೆಡಂಗಿ ಥರ ಮಾತಾಡ್ಕೊ ಬಂದ್ರಲ್ಲ, ಅವಾಗೆಲ್ಲ ಯಾರು ಮಾತಾಡ್ತಾಯಿದ್ರು? ಅಷ್ಟೇ ಅಲ್ಲ ರೀ, ಇವತ್ತು ಧರ್ಮಸ್ಥಳ ಯಾರೋ ಮುಸ್ಕುದಾರಿ, ಅವನು ಮುಸ್ಲಿಮು, ಕೇರಳ ಕುಮ್ಮಕ್ಕು ಅವನು ಮುಸ್ಲಿಮು ಅಂತೇಳಿ ಈ ಅಶೋಕ್ ಅಂತ ಹುಯಿಲೆಬ್ಬಿಸ್ತಾ ಇರ್ಬೇಕಾರೆ ಇದೇ ಜಗದೀಶು ವಾಚಾಮಗೋಚರ ಜಗದೀಶನು ಆ ಅಶೋಕನ ಉಗಿದು ಬಾಯಿ ಮುಚ್ಚಿದ್ದು ಅಲ್ವಾ? ಜಗದೀಶ್ ಮಗರಿಗೆ ಒದೆ ತಿಂದಿದ್ದು ಜಮೀರ್ ಮಗ ಅಲ್ಲ, ಖಾದರ್ ಮಕ್ಕಳಲ್ಲ, ರೋಷನ್ ಬೇಗ್ ಮಕ್ಕಳಲ್ಲ. ಸರಿನಾ? ಸಾವಿರ ಸಲ ಯೋಚನೆ ಮಾಡ್ಬೇಕು ಮಾತಾಡಬೇಕು ಅಂದರೆ.
ಸರಿ, ಇದ್ರ ನಡುವೆ ಒಂದು ಮಜಾ ಗೊತ್ತಾ? ನನಗೆ ಫೋನ್ ಮಾಡಿದ್ದು ಮುಸ್ಲಿಮೇ, ಈ ಲಿಂಕ್ ಕಳಿಸಿದ್ದು ಮುಸ್ಲಿಮೇ, ದಯವಿಟ್ಟು ಮಾತಾಡಿ ಸರ್ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇವರ ಈ ಮಾತಿನ ತೆವಲುಗಳಿಂದ, ಇವರ ಮಾತಿನ ತೀಟೆಗಳಿಂದ ಕೊತ್ತಂಬರಿ ಸೊಪ್ಪು ಮಾಡುವ, ಗ್ಯಾರೇಜಲ್ಲಿ ಕೆಲಸ ಮಾಡುವ, ಪಂಚರ್ ಹಾಕುವ ಈ ಸಮುದಾಯದಲ್ಲ, ಮುಸ್ಲಿಂ ಸಮುದಾಯ ಅವರಿಗೆ ಭಾಳ ದೊಡ್ಡ ಪೆಟ್ಟಾಗ್ತಾಯಿದೆ. ಈಗ ಕೇಳ್ಬೋದು ನಾವೆಲ್ಲ ಒಗ್ಗಟ್ಟು ಮಾಡ್ತಾಯಿದ್ದೀವಿ ಅಂತ. ಈ ಟಿವಿಲಿ ಜನ ಕುತ್ಕೋತಾರೆ ಒಂದಷ್ಟು ಜನ, ನಾವು ಮಾತಾಡಬಾರ್ದು ನಾವು ಕೆಲವ್ರನ್ನ, ಎಷ್ಟು ಅಸಹ್ಯ ಆಗುತ್ತೆ ನನ್ನ ಮಕ್ಕಳು ನೋಡ್ರಿ ಅಂದರೆ, ಅವ್ರಂಗೆ ಕೇಸರಿ ಸಂಘಿಗಳು, ಇವರು ಹಸಿರು ಸಂಘಿಗಳು. ಈ ಹಸಿರು ಸಂಘಿಗಳು ಕುತ್ಕೋತಾರೆ, ಅವ್ರು ಬೈಸಕ್ಕೆ ಕೂರಿಸೋದು. ಇವರೆಲ್ಲ ಅನ್ಕೋತಾರೆ ನಾವೆಲ್ಲ ಒಗ್ಗಟ್ಟು ಮಾಡ್ತೀವಿ, ಮುಸ್ಲಿಮ್ರು ಒಗ್ಗಟ್ಟು ಅಂತ ಹೇಳ್ಬಿಟ್ಟು. ಸಂಘಿಗಳಿಗೆ ಅದೇ ಬೇಕಾಗಿರೋದು. ನೀವು 14-15% ಜನ ಒಗ್ಗಟ್ಟಾಗಲಿ, ಈ 85% ಜನ ತೋರಿಸೋದು ನೋಡಿ ಸಾಬ್ರೆಲ್ಲ ಒಗ್ಗಟ್ಟಾಗ್ಬಿಟ್ರು, ಒಂದಾಗ್ಬಿಟ್ರು ಅಂತೇಳಿ ಇವ್ರನ್ನ ಪುಸ್ತಾಯಿಸೋದು, ಪುಳ್ಳೆ ಎಕ್ಕೋದು, ಅದರಿಂದ ರಾಜಕೀಯ ಲಾಭ ಪಡೆಯೋದು. ಅದು ಯಾರಿಗೆ ತೊಂದರೆ? ಈ ಕೊತ್ತಂಬರಿ ಸೊಪ್ಪು ಮಾಡೋರಿಗೆ, ಪಂಚಾರಾಕರಿಗೆ ತೊಂದರೆ. ಇದೇ ಖಾದರ್ ಸಾಹೇಬ್ರಂತವ್ರು ಹಲವಾರು ಜನ ಮಂಗಳೂರಲ್ಲಿ ಮಾಡ್ತಾರೆ ದಗಲ್ಬಾಜಿ ರಾಜಕಾರಣ ಯಾವ್ದು ಗೊತ್ತಾ ನಿಮಗೆ? ಮುಸ್ಲಿಮರೆಲ್ಲ ಒಗ್ಗಟ್ಟಕ್ಕೆ ಮತ್ತೊಂದಕ್ಕೆ ಅಲ್ಲಿ ಕುಮ್ಮಕ್ಕು ಕೊಡೋರೇ ಸಂಘಿಗಳು, ಸಂಘಿಗಳೇ ಕುಮ್ಮಕ್ಕು ಕೊಡೋದಲ್ಲಿ. ಅವರು ಒಗ್ಗಟ್ಟಾದಾಗಿ ಅಥವಾ ಈಗ ಒಟ್ಟಿಗೆ ಗ್ಯಾದರಾಗಿ ಏನೋ ಮಾಡೋಕ್ಕೆ ಶುರು ಮಾಡಿದಾಗ ಇಲ್ಲಿ ಶುರು ಮಾಡ್ತಾರೆ ನೋಡಿ, ಸಾಬ್ರಲ್ಲಿ ಹೆಂಗೆ ರೋಡಲ್ಲಿ ಕುತ್ಕೊಂಡು ನಮಾಜ್ ಮಾಡ್ತಾವ್ರೆ, ನೆನಪಿದೆಯಾ ನಿಮಗೆ? ರೋಡಲ್ಲಿ ಕುತ್ಕೊಂಡು ನಮಾಜ್ ಮಾಡ್ತಾವ್ರೆ, ಯಾರು ಕೊಟ್ಟರು, ನಮ್ಮ ಹಿಂದೂಗಳು ಒಗ್ಗಟ್ಟಿಲ್ಲ ಅಂತೇಳಿ ಶುರು ಹಚ್ಕೊತಾರೆ, ಕೋತಿ ಚೇಷ್ಟೆನ ಶುರು ಮಾಡ್ತಾರೆ. ಇವತ್ತು ಜಮೀರ್ ಅಹಮದ್ ಇವತ್ತಿನ ಕಾಲಘಟ್ಟಕ್ಕೆ ಬೇಕಾದ ರಾಜಕೀಯ ಗಿರಾಕಿ ಆತ. ಪಾಪ ನೀರು ಸಾಬ್ರನ್ನ ಕರಿತೀವಲ್ಲ, ನರ್ಜೀರ್ ಸಾಬ್ರು ಬೇಕಾಗಿಲ್ಲ, ಅಪ್ರಸ್ತುತ ಅವ್ರು ಇವತ್ತು. ಜಾಫರ್ ಶರೀಫ್ ಬಗ್ಗೆ ರೈಲ್ವೆ ವಿಚಾರ ಏನೇನೋ ಮಾತಾಡ್ಬೋದು ನಾವು, ಆದರೆ ಅವರು ಸಹ ಒಂದು ಕಾಲದಲ್ಲಿ ಠಾಣಿ ರೋಡಲ್ಲಿ ನಡೆದಂಥ RSS ಬೈಠಕ್ಕಿಗೆ ಸ್ಪಾನ್ಸರ್ ಮಾಡಿದವರೇ. ಆ ಅರಮನೆ ಗ್ರೌಂಡಿಗೆ ಇವರು ಹೋಗಿ RSS ಬೈಠಕ್ಕಲ್ಲಿ ಹೋಗಿ ರೆಡಿಯಾಗಿದ್ದವರೇ. ಇವರೆಲ್ಲ ಸಂಬಂಧಗಳು ಚೆನ್ನಾಗಿದ್ದವರೇ. ಸರಿನಾ? ಸರಿ, ನಾನು ಮುಂದಕ್ಕೆ ಹೋಗೋಣ. ಈ ಅಫ್ರೀನ್ ಖಾನ್ ಅನ್ನೋ ಹೆಂಗಸು ಒಂದು ಕಾಲದಲ್ಲಿ JDSಲ್ಲಿ ಇತ್ತು, JDSಲ್ಲಿ ಓಡಾಡ್ಕೊಂಡಿತ್ತು. ಆಮೇಲೆ ಕಾಂಗ್ರೆಸ್ಸು. ಸಂಜೆ ಆದ ತಕ್ಷಣ BJP leader ಮನೇಲಿ ಬರ್ತ್ಡೇ ಪಾರ್ಟಿ. BJP leader ಯಾರು? ರೋಷನ್ ಬೇಗ್. ರೋಷನ್ ಬೇಗ್ ಮನೇಲಿ ಬರ್ತ್ಡೇ ಮಾಡ್ಕೊಂಡು ಕೇಕ್ ತಿನ್ಕೊಂಡು ಬಳ್ಕೊಂಡು ಪಳ್ಕೊಂಡು ಕೂತಿರುತ್ತೆ ಎಲ್ಲ ಉಳ್ಕೊಂಡವ್ರಲ್ಲ. ಇವರು ಕೂತ್ಕೊಂಡು, ಅಂದರೆ ಇವರು ಗಳಿಗೊಂದು ಕಂಡ್ಕೊಂಡು ಇವಳೆ ಕೋತಿ ಥರ ಮರದಿಂದ ಮರ ಎಗರ್ಕೊಂಡು ಎಗರ್ಕೊಂಡು ಇವರು ಆಳೋ ಕೋತಿ ಚೇಷ್ಟೆಗೆ ಬಡ ಮುಸ್ಲಿಂ ಒಬ್ಬ ಬುಡಾನ್ ಸಾವಿಗೆ ಆಗೋ ತೊಂದರೆ ಗೊತ್ತೇನ್ರಿ ಇವ್ರಿಗೆ? ಯಾರೇ ರೋಷನ್ ಬೇಗು? IMA ಹಗರಣ ಗೊತ್ತಲ್ಲ, ಚಿನ್ನದಂಗಡಿ ಹಗರಣ ಶಿವಾಜಿನಗರದಲ್ಲಿ. ಎಲ್ಲ ಪಕ್ಷಗಳು ತಿಂದರೆ, BJP, Congress, JDS ಸಮಾನವಾಗಿ ಎಲ್ಲರೂ ತಿಂದರು, ನುಂಗಿ ನೀರು ಕುಡಿದ್ರು ಎಲ್ಲರೂ. ಎಲ್ಲರೂ ಅಷ್ಟೇ ಅದೇ ಕೆಲಸ ಮಾಡಿದ್ದು. ಇವನು ದುಡ್ಡು ಹೊಡ್ಕೊಂಡ, ಎಲ್ಲರೂ ಮಾಡಿದ್ರು ಅದರಲ್ಲೆಲ್ಲ. ಸರಿನಾ? ಅಂಥ ಜೊತೆ ಕುತ್ಕೊಂಡು ಇವತ್ತು ನೀವು ಚಿಂಗಿ ಬಿಂಗಿ ಆಟ ಆಡ್ತಾಯಿದ್ದಾರೆ ಅಲ್ವಾ? ಲಾಯರ್ ಜಗದೀಶ್ ಅಂತವ್ರ ಬಗ್ಗೆ ಮಾತಾಡ್ತೀರಾ, ಪಾಪ ಅವ್ರ ಮಕ್ಕಳು ಒದೆ ತಿನ್ಕೊಂಡವರು ಸಮಾಜದ ಬಗ್ಗೆ ದೊಡ್ಡ ಮಟ್ಟದ ಧ್ವನಿ ಎತ್ತಾರೆ. ರೀ, ಇದೇ IMA ಹಗರಣದಲ್ಲಿ ಒಬ್ಬ ಪ್ರಾಮಾಣಿಕ IAS officer suicide ಮಾಡ್ಕೋತಾರೆ, ವಿಜಯಶಂಕರ್ ಅಂತ. ತುಂಬ ಪ್ರಾಮಾಣಿಕ, ಜೈಲ್ಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಅದರಿಂದ ಹೊರಗಡೆ ಬಂದಮೇಲೆ ಅಪಮಾನ ತಡೆನಾರದಲ್ಲೇ ಸುಸೈಡ್ ಮಾಡ್ಕೊಂಡು ಸತ್ತೋಗ್ತಾರೆ ರೀ, ಗೊತ್ತಾ ನಿಮಗೆ?
ನಾನು ಆವಾಗಲೇ ಹೇಳಿದೆ, ಜಮೀರ್ ಅಹಮದ್ದು ಆತನ ರಾಜಕಾರಣ ಮತ್ತು ವಿಜಯೇಂದ್ರಗೆ ಆತನ ರಾಜಕೀಯ ಗುರು ಅಂತ. ಅದನ್ನು ಹೇಳ್ತೀನಿ, ದಯವಿಟ್ಟು ಕೊನೆವರೆಗೆ ನೋಡಿ. ಈಗೀಗ ನೆನಪಿಲ್ಲ ಅನಿಸುತ್ತೆ, ಅದು ತುಂಬ ಜನಕ್ಕೆ ಗೊತ್ತಿಲ್ವೇನೋ. ದಿನಪತ್ರಿಕೆಯಲ್ಲಿ ಜಮೀರ್ ಅಹಮದ್ದು ಫೋಟೋ ಸಮೇತ ಬಸ್ಸಿನ ಬಂತು ಗೊತ್ತಲ್ಲ, ನ್ಯಾಷನಲ್ ಟ್ರಾವೆಲ್ಸ್ ಓನರ್ ಆತ. ಒಂದು ನಂಬರ್ನ ಎರಡೆರಡು ಬಸ್ ಹಾಕೊಂಡು ಓಡಿಸ್ತಾ ಇದ್ದು ಫೋಟೋ ಸಮೇತ ದಿನಪತ್ರಿಕೆ ಬಂದಿತ್ತು, ನಾನು ಸಹ ನೋಡಿದ್ದೀನಿ. ಇದು ಇವರು ಬೆಳೆದು ಬಂದ ರೀತಿ. ಮತ್ತು ಜಮೀರ್ ಅಹಮದ್ದು ವಿಜಯೇಂದ್ರ ಇವತ್ತಿನ ನಂಟು, BJP ನಂಟು, ಜಗದೀಶ್ವರ್ ಅದೇ ಹೇಳಿದ್ದು, BJP ಜೊತೆ ಚೆನ್ನಾಗಿ ನಂಟಿದೆ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನೋಡಬೇಕು ಅಂದರೆ ನಿಮ್ಮ ಕುತೂಹಲಕ್ಕೋಸ್ಕರ ಸ್ವಲ್ಪ SM Krishna ಕಾಲಕ್ಕೆ ಹೋಗ್ಬೇಕಾಗುತ್ತೆ. SM Krishna ಕಾಲದಲ್ಲಿ ಹೆಂಗಿತ್ತು ಅಂದರೆ, ಅಲ್ಲಿವರೆಗೂ ಈ ಬೇರೆ ಬೇರೆ ಅಧಿಕಾರಿಗಳ ಟ್ರಾನ್ಸ್ಫರ್ ಮಾಡೋದು ಮತ್ತೊಂದು ಎಲ್ಲ ಅಲ್ಲಿಯ MLAಗಳು, ಆ ಕ್ಷೇತ್ರದ MPಗಳು ಈ ಮಟ್ಟಕ್ಕಿತ್ತು, ಅವರವರೇ ಮಾಡ್ಕೊಂಡ್ಬಿಡ್ತಿದ್ರು, ಲೆಟ್ರ್ ಕೊಡ್ತಿದ್ರು, ಟ್ರಾನ್ಸ್ಫರ್ ಆಗೋದು ಎಲ್ಲ ಆಗ್ತಾಯಿತ್ತು. SM Krishna ಅವ್ರ ಕಾಲದಲ್ಲಿ ಚೇಂಜ್ ಆಯಿತು. ಹೆಂಗೆ ರಾಷ್ಟ್ರೀಕರಣ ಅಂತ ಕರಿತೀವಿ ಗೊತ್ತಾ ಕೆಲವು ವಿಚಾರಗಳನ್ನ, ರಾಷ್ಟ್ರೀಕರಣ ಅಂತ, ಅದು ರಾಜ್ಯೀಕರಣ ಆಗ್ಬಿಡ್ತು, ರಾಜ್ಯೀಕರಣ ಆಗ್ಬಿಡ್ತು. ಅಂದರೆ ಟ್ರಾನ್ಸ್ಫರ್ ದಂಧೆ ಏನಾಯಿತು, SM Krishna ಅವರು ತಾವಿಟ್ಕೊಂಡ್ರದನ್ನ ದುಡ್ಡು ಬರೋದೇನು ಗೊತ್ತಾಯಿತು, ತಮ್ಮ ಏನೋ ಫೀಲ್ಡಿಗಿಳಿದ್ರು, ಅಳಿಮೈ ಯಾವತ್ತಿಲ್ಲ ಆತ. SM Krishna ಅವರು ಈ ಟ್ರಾನ್ಸ್ಫರ್ ದಂಧೆಗಳನ್ನು ಅವರೇ ನೇರವಾಗಿ ಇಳಿದು ಮಾಡೋಕ್ಕೆ ಶುರು ಮಾಡಿದ್ರು, ಯಥೇಚ್ಛ ದುಡ್ಡು ಬರೋಕ್ಕೆ ಶುರು ಆಯ್ತು ಅದರಿಂದ. ಅದಾದಮೇಲೆ ಧರ್ಮಸಿಂಗ್ ಸರ್ಕಾರ ಬರುತ್ತೆ. ಧರ್ಮಸಿಂಗ್ ಸರ್ಕಾರ ಬಂದಾಗಲೂ ಸಹ ಇದು ಕಂಟಿನ್ಯೂ ಆಗುತ್ತೆ. ಆವಾಗ ನಿಮಗೆ ಒಬ್ಬ ಅಥವಾ ಒಂದು ಹೆಸರು ಬರುತ್ತೆ, ಆ ಥರ PA, mostly ಅವ್ರ ಹೆಸರು ಸ್ವಾಮಿ ಅಂತ ಅನ್ಕೋತೀನಿ, ಧರ್ಮಸಿಂಗ್ ಅವರ PA ಸ್ವಾಮಿ ಅಂತ ಹೇಳ್ಬಿಟ್ಟು. ಆ ಕಾಲ ಎಲ್ಲರಿಗೂ ಗೊತ್ತಿತ್ತು, ವಿಧಾನಸೌಧ ಪ್ರತಿಯೊಂದು ಕಲ್ಲು ಕಲ್ಲಿಗೆ ಆತನ ಹೆಸರು ಗೊತ್ತಿತ್ತು. ಯಾವ ಮಟ್ಟಕ್ಕೆ PA ಅಂದರೆ ಧರ್ಮಸಿಂಗ್ ಅವ್ರಿಗೆ ಗೊತ್ತಲ್ಲ, ಶ್ರವಣಬೆಳಗೊಳದು ಬೆಟ್ಟ ಇದ್ದಂಗೆ ಕುಮ್ಮು ಕುತ್ಕೊಂಡ್ಬಿಟ್ರೆ ಮುಗೀತು, ಸರಿನಾ? ಧರ್ಮಸಿಂಗ್ ಅವ್ರಿಗೆ ಎಕ್ಕಡ ಕಾಲಿಗೆ ಹಾಕೋದ್ರಿಂದ ಹಿಡಿದು, ಪೈಜಾಮ ಹಾಕೋದ್ರಿಂದ ಹಿಡಿದು, ಅವರು ಹಾಕತ್ತಿರಲು ತುಪಕ್ಕಂದು ಹೋದರೆ ಬಟ್ಲಿಟ್ಕೊಳ್ಳೋದ್ರಿಂದ ಹಿಡಿದು ಎಲ್ಲನೂ ಮಾಡ್ತಾಯಿದ್ದ. ಆತನ ಮುಖಾಂತರ ಫೈಲ್ ಹೋಗ್ತಾಯಿತ್ತು, ಫುಲ್ಲು ಡೀಲಿಂಗು ಜೋರ ನಡೀತಾಯಿತ್ತು. ಆವಾಗ ಈ ಕುಮಾರಸ್ವಾಮಿಯವ್ರ ದುಷ್ಟಕೂಟ ಇತ್ತಲ್ಲ ಸ್ನೇಹಿತರು, ಜಮೀರ್ ಅಹಮದ್ನ ಒಳಗೊಂಡು ಬಾಲಕೃಷ್ಣ ಅವರು, ಚಲುವರಾಯಸ್ವಾಮಿ ಎಲ್ಲ ಒಂದು ಕುಮಾರಸ್ವಾಮಿಯವ್ರದ್ದು ಒಂದು ದುಷ್ಟಕೂಟ ಇತ್ತಲ್ಲ, ಈ ದುಷ್ಟಕೂಟಗಳು ಶುರು ಮಾಡ್ತಾರೆ ಕಾಟ, ಅಂದರೆ ಫೈಲ್ಗಳು ಹೋಗಿ ಶುರುವಾಗುತ್ತೆ ಧರ್ಮಸಿಂಗ್ ಅವ್ರ ಹತ್ರ. ಆಮೇಲೆ ರಾಜಕೀಯ ಪಲ್ಲಟಗಳು ಏನೆಲ್ಲ ಆಯಿತು ಗೊತ್ತಲ್ಲ ನಿಮಗೆ. ಕುಮಾರಸ್ವಾಮಿ ಕಾಲಕ್ಕೆ ಬರುತ್ತೆ ರಾಜಕಾರಣ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಇದೇ ಜಮೀರು ಮತ್ತೊಬ್ಬರು ಇವರೆಲ್ಲ ಶುರು ಮಾಡ್ತಾರೆ. ಆವಾಗ ಕುಮಾರಸ್ವಾಮಿ ನೋಡ್ತಾರೆ, ಓ ಡೈರೆಕ್ಟಾಗಿ ಮಾಡ್ರಿ ಇದಕ್ಕಿಂತ ಜೋರ ಲಾಭ ಬರುತ್ತಲ್ಲ, ಇವರು ಮುಖಾಂತರ ಮಾಡೋಕ್ಕಿಂತ ಡೈರೆಕ್ಟಾಗಿ ಇನ್ನೂ ಲಾಭ ಬರುತ್ತಲ್ಲ ಅಂತೇಳಿ ಕುಮಾರಸ್ವಾಮಿ ನೇರ ನೇರ ಎಳೀತಾರೆ. ಆವಾಗಲೇ ಇವರಿಗೆ ಕಿತ್ತಾಟ ಬರೋದು, ಇನ್ಯಾವ ಗನಂದಾರಿ ಉದ್ದೇಶ ಇರಲ್ಲ. ಇವರು ಈ ದುಷ್ಟಕೂಟ ಟೀಮ್ ಇದೆಯಲ್ಲ, ಈ ಕುಮಾರಸ್ವಾಮಿ ಇವರೆಲ್ಲ ಇದಾರಲ್ಲ, ಇವರಿಗೆಲ್ಲ ಇವರು ಫ್ರೆಂಡ್ಸ್ ಇದ್ರಲ್ಲ ಅವಾಗ, ಆಫ್ಟರ್ 10 ಗಿರಾಕಿಗಳಂತ ಕರಿತಿದ್ರು ಇವ್ರನ್ನ. ರಾತ್ರಿ 10 ಗಂಟೆ ಮೇಲೆ ಗಿರಾಕಿಗಳು ಇವರೆಲ್ಲ ಇಲ್ಲಿ ಜಮೀರ್ ಅಹಮದ್ ಗೆಸ್ಟ್ ಹೌಸಲ್ಲಿ ಸೇರ್ತಿದ್ರಲ್ಲ, ಈ ಮಹಾನುಭಾವರುಗಳಿಗೆ ಕಿತ್ತಾಟ ಬರೋದು ಇದೇ ಕಾರಣಕ್ಕೆ. ಆವಾಗ ಜಮೀರ್ ಅಂಡ್ ಟೀಮ್ ಏನು ಮಾಡುತ್ತೆ, ಇವ್ರ ಪಾರ್ಟ್ನರ್ ಯಾರು ಹೇಳಿ? BJP ಅವಾಗ ಯಡಿಯೂರಪ್ಪ 2020 ಗೌರ್ಮೆಂಟ್ ಅಲ್ವಾ? ಯಡಿಯೂರಪ್ಪನ ಮುಖಾಂತರ ಬರುತ್ತೆ ಫೈಲ್ಗಳು. ಯಡಿಯೂರಪ್ಪ ಮುಖಾಂತರ ಬಂದರೆ ಕುಮಾರಸ್ವಾಮಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಪಾರ್ಟ್ನರ್ ಬೇರೆ. ಯಡಿಯೂರಪ್ಪನ ಮುಖಾಂತರ ಅಂದು ಯಾರ ಮುಖಾಂತರ? ವಿಜಯೇಂದ್ರ ಯುವರಾಜ. ಅವತ್ತು ಹುಮ್ಮಸ್ಸು, ಯೌವನ ತುಂಬಿ ತುಳುಕ್ತಾ ಇತ್ತು, ಹುಮ್ಮಸ್ಸಿತ್ತು, ಶಕ್ತಿ ಇತ್ತು, ಭಯಂಕರ. ಯಾರೋ ವಿಜಯೇಂದ್ರ. ವಿಜಯೇಂದ್ರ ಅವ್ರನ್ನ ಇಟ್ಕೊಂಡು, ಯಾಕೆಂದರೆ ಈ ಜಮೀರು ತುಪ್ಪ ಸವರದ್ರಲ್ಲಿ, ಮಸ್ಕ ಹೊಡೆಯೋದ್ರಲ್ಲಿ, ಕಾಕಾ ಹೊಡೆಯೋದ್ರಲ್ಲಿ ನಂಬರ್ 1 ಈತ. ಕಾರ್ ಕೊಡಿಸ್ತಾರೆ, ಮನೆ ಕೊಡಿಸ್ತಾರೆ, ಮಂಚ ಏನೇನೋ ಕೊಡಿಸ್ತಾ ಇರ್ತಾರೆ. ಯಾರ್ಯಾರಿಗೆ ಅಗತ್ಯಗಳಿತ್ತು ಎಲ್ಲ ಭಾಳ ಜೋರ ನೋಡಿ, ತುಂಬ ಚೆನ್ನಾಗಿ ನೋಡ್ಕೊತಿದ್ರು, ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ವಿಜಯೇಂದ್ರ ಮುಖಾಂತರ ಫೈಲ್ ಹೋಗಿ ಶುರುವಾಯಿತು. ಅಲ್ಲೇ ಗಂಟ ಅಂಥ ದುಡ್ಡು ಯಡಿಯೂರಪ್ಪನವ್ರಿಗೆ ಏನಿರಲಿಲ್ಲ, ಸರಿನಾ? ಏನಿರಲಿಲ್ಲ. ವಿಜಯೇಂದ್ರನ್ನ ರೆಡಿ ಮಾಡಿದರು, ತುಂಬ ಚೆನ್ನಾಗಿ ರೆಡಿ ಮಾಡಿದರು, ಸರಿನಾ? ಅದೇ ಕುಮಾರಸ್ವಾಮಿ ಬಗ್ಗೆ ಹೇಳ್ತಾರಲ್ಲ ಜಮೀರ್ ಅಹಮದ್, ಕುಮಾರಣ್ಣನ ಚಡ್ಡಿ ಒಂದು ಕಲರ್ ನೋಡಲಿಲ್ಲ ಅಂತ. ಕುಮಾರಣ್ಣಂದಲ್ಲ, ಅವ್ರ ಇಡೀ ಗ್ಯಾಂಗ್ ಇತ್ತಲ್ಲ, ಎಲ್ಲರ ಚಡ್ಡಿಗಳು ಎಲ್ಲರಿಗೂ ಗೊತ್ತಿತ್ತು, ಎಲ್ಲರ ಚಡ್ಡಿಗಳ ಕತೆ ಎಲ್ಲರಿಗೂ ಗೊತ್ತಿತ್ತು, ಸರಿನಾ? ವಿಜಯೇಂದ್ರರ ಮುಖಾಂತರ ವಿಜಯೇಂದ್ರ ಅವರು ಅಣ್ಣವರು ಪಾವಣಿ ದುಡ್ಡು ನೋಡೋಕೆ ಶುರು ಮಾಡಿದೆ ಆ ಟೈಮಲ್ಲಿ. ಒಂದು ಕಾಲ ಯಡಿಯೂರಪ್ಪನವರು ಬರೀ ಒಂದು ಮಂತ್ರಿ ಮಾಡಲಿ ಸಾಕು ಅಂತೇಳಿ ಶೋಭಾ ಕರಂದ್ಲಾಜೆ ದೇವೇಗೌಡ ಹತ್ರ ಕಳಿಸಿದ್ದು ನಿಜ. ಆದರೆ ಆಮೇಲೆ ಇವತ್ತು ವಿಜಯೇಂದ್ರ ಏನಾಗಿದ್ದಾರೆ? BJP ರಾಜ್ಯಾಧ್ಯಕ್ಷ. ಒಂದು ರಾಷ್ಟ್ರ ಒಂದು ತಿಳ್ಕೊಳ್ಳಿ, ಎಲ್ರಿಗೂ ಗೊತ್ತಿತ್ತು, ರಾಜಕಾರಣ ಗೊತ್ತಿದ್ದವ್ರಿಗೆ, ಗೊತ್ತಿಲ್ಲದ್ರೆ ನನ್ನ ಹತ್ರ ಹೇಳೋದಪ್ಪ ನಾನು. ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷ ಆಗ್ತಾರೆ ಅಂದರೆ ಏನು ಗೊತ್ತಾ ಅರ್ಹತೆ? ಸಂಘಟನೆ ಮತ್ತೊಂದು ಅಂತಲ್ಲ, ಅದು ಯಾವುದು ಅಲ್ಲ. ವಸೂಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಲ್ಲಿಂದ ಎಲ್ಲಿಗೆ ಹೆಂಗೆ ಹೆಂಗೆ ಕಲೆಕ್ಷನ್ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಅಲ್ಲಿ ಕೇಂದ್ರಕ್ಕೆ ಹೆಂಗೆ ಕಳಿಸ್ತಾರೆ ಮತ್ತು ಹೆಂಗೆ ಮ್ಯಾನೇಜ್ ಮಾಡ್ತಾರೆ, ಮನಿ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾರೆ ಅನ್ನೋದು ಸ್ಕಿಲ್ ಗೊತ್ತಿದ್ದರೆ, ಆ ಕಲೆ ಗೊತ್ತಿದ್ದವ್ರಿಗೆ ಮಾತ್ರ ಹೆಚ್ಚು ನಿಮಿಷ ರಾಜ್ಯಾಧ್ಯಕ್ಷ ಉಳಿತಾರೆ. ವಿಜಯೇಂದ್ರ ಕೊಟ್ಟಿದ್ದು ಅದೇ ಕಾರಣಕ್ಕೆ. ಆ ಟ್ರೈನಿಂಗ್ ಆಗಿದ್ದಲ್ಲಿ ಜಮೀರ್ ಹತ್ರ, ಸರಿನಾ? ಇವತ್ತೂ ಇದೆ, ಈಗಲೂ ಇದೆ. ವಿಜಯೇಂದ್ರದ ರಾಜಕೀಯ ಗುರು ಜಮೀರ್ ಅಹಮದ್ ಖಾನ್, ಸರಿನಾ? ಮತ್ತು ಅಷ್ಟಕ್ಕೆ ಮುಗಿದೋಗಿಲ್ಲ, ಇವತ್ತಿಗೂ ಇದೆ. ಇವತ್ತಿಗೂ ನಿಮ್ಗೇನಾದರೂ ಕಾಂಗ್ರೆಸ್ಸಲ್ಲಿ ಕೆಲಸ ಆಗಬೇಕು ಅಂದರೆ BJP ಆರಾಮಾಗುತ್ತೆ. BJP ಗೌರ್ಮೆಂಟಿಂದ ಕಾಂಗ್ರೆಸ್ ಕೆಲಸ ಆರಾಮಾಗುತ್ತೆ. ಇವ್ರ ಹತ್ರ ಎಲ್ಲ ಎಲ್ಲರೂ ಚೆನ್ನಾಗಿದ್ದಾರೆ. ಈ ಜನಗಳು ಸುಮ್ಮನೆ ಈ ಇಂಥ ನೀಚರ ನಡುವೆ, ನೀಚ ವ್ಯವಸ್ಥೆ, ಅಯೋಗ್ಯ ವ್ಯವಸ್ಥೆ ವಿರುದ್ಧ ಒಂದಷ್ಟು ಜಗದೀಶ್ ಅಂತವರು ಬೇರೆ ಬೇರೆ ಮಾತಾಡ್ತಾರೆ. ಆ ಮಾತಾಡೋದ್ರೆ ನೀನು ಇಷ್ಟೊಂದು ಹೀನಾಮಾನ ಟೀಕೆ ಮಾಡ್ತೀಯ ಅಂದರೆ ಆ ಕಾರಣಕ್ಕೆ ಸಿಟ್ಟು ಬರೋದು ನಿಮಗೆ ಗೊತ್ತಿಲ್ಲ, ಸರಿನಾ? ಈ ಕೊತ್ತಂಬರಿ ಸೊಪ್ಪು ಮಾಡೋರು ಪಾಪ ಪಂಚಾರಕರು, ಇಂಥವ್ರಿಗೆ ನಿಮ್ಮ ಮಾತಿನ ತೆವಲುಗಳಿಂದ, ತೀಟೆಗಳಿಂದ ಆಗುವ ಪರಿಣಾಮಗಳು ಇವ್ರಿಗೆ ಗೊತ್ತಿಲ್ಲ.
ಬಾಯಿ ಬಂದಾಗ ಮಾತಾಡ್ತಾರೆ. ಇವತ್ತಿಗೂ ನಾನು ಹೇಳೋದು ಕೊನೆಯದಾಗಿ, ಇವರೆಲ್ಲರಿಗೂ ಸಹ ಖಾದರರಿಂದ ಹಿಡಿದು ರೋಷನ್ ಬೇಗಿಂದ ಹಿಡಿದು ಇವತ್ತು ಯಾರು ಮುಸ್ಲಿಂ ಭಯಂಕರ ಲೀಡರ್ಗಳಂತಾರೋ ಜಮೀರ್ ಅಹಮದ್, ಅದಕ್ಕೆ ಹೇಳಿದ್ದು ಈ ಕಾಲಘಟ್ಟಕ್ಕೆ ಸರಿಹೊಂದುವ ರಾಜಕೀಯ ಗಿರಾಕಿ ಜಮೀರ್ ಅಂತ ಹೇಳಿದ್ದು. ಎಲ್ಲ ಥರ ಕಲೆ ಗೊತ್ತು ಆತನಿಗೆ, ಗೊತ್ತು ಯಾರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಎಲ್ಲ ಗೊತ್ತು. ಇವತ್ತಿಗೂ ವಿಜೇಂದ್ರ ಜೊತೆ ಬಾಂಧವ್ಯ ಮತ್ತೊಂದು ಎಲ್ಲ ಚೆನ್ನಾಗಿ ಅಲ್ಲ ರೀ. ಜಮೀರ್ ಅಹಮದ್ ಫಸ್ಟು ಮಂತ್ರಿ ಆಗಿದ್ದು ಯಾರ ಕ್ಯಾಬಿನೆಟಲ್ಲಿ, ಯಾರ ಗೌರ್ಮೆಂಟಲ್ಲಿ? BJP support government ಅಲ್ವೇನ್ರಿ? ಕತೆ ಹೊಡಿತಿರಲ್ಲ ಇವತ್ತು. 2020 ಗೌರ್ಮೆಂಟ್ ಕುಮಾರಸ್ವಾಮಿ ಮಾಡಿದಾಗ ಸಪೋರ್ಟ್ ಕೊಟ್ಟು BJP ತಾನೆ, ಅಲ್ಲಿ ತಾನೇ ಫಸ್ಟ್ ಮಂತ್ರಿ ಆಗಿದ್ದು ನೀವು, ಬಸ್ ಓಡಿಸ್ಕೊಂಡು ಹೋಗಿದ್ದು ಮರ್ತು ಬಿಟ್ರಾ? ಇವತ್ತಿಗೂ ವಿಜೇಂದ್ರಣ್ಣ ಜಮೀರಣ್ಣ ಬಾಯಿ ಬಾಯಿ ಚೆನ್ನಾಗಿದ್ದಾರೆ. ಇಲ್ಲಿ ಬಡ ಮುಸ್ಲಿಮರು ಮತ್ತೊಬ್ಬರು ಸುಮ್ಮನೆ ಬಾಯಿ ಬಿಡ್ಕೊಂಡು ಇವರು ತಿಂತಾ ಇದ್ದಾರೆ. ಜಗದೀಶ್ ಅಂತರ ಮಕ್ಕಳು ಒದೆ ತಿಂತಾರೆ, ಜಮೀರ್ ಅಂತರ ಮಕ್ಕಳು ಸಿನಿಮಾ ಮಾಡ್ಕೊಂಡು ಹೀರೋಯಿನ್ಗಳು ಸೊಂಟ ಹಿಡ್ಕೊಂಡು ಡ್ಯಾನ್ಸ್ ಹೊಡಿತಾರೆ. ಅಷ್ಟೇ ವ್ಯತ್ಯಾಸ. ನಮಸ್ಕಾರ.